ಗೊತ್ತಾಯ್ತು, ಕಾಗೆ ಕಾಲು ಗುಬ್ಬಿ ಕಾಲು.
ಅಷ್ಟು ದೊಡ್ಡ ದೊಡ್ಡದು ಅಂತ ಹೇಸಿಗೆ ಅಂತ ನೆಗೆರ್ಬೇಡಿ. ಹೇ,
ಹ್ಮ್.
ಅಷ್ಟು ದೊಡ್ಡ ದೊಡ್ಡ ಅಕ್ಷರ ನಮ್ಮ ಅಪ್ಪ ಇನ್ನು ಯಾರಿಗೂ ಕಾಣ್ತದೆ ಅಂತ ಅವನಿಗೆ ಗೊತ್ತುಂಟು.
ಹಾಗೆ.
ನಂಗೆ ಸಣ್ಣ ಅಕ್ಷರ ಕಾಣುದಿಲ್ಲ ಅನ್ಕೊಂಡು ಅನ್ನೋದು ಅಂದ್ರೆ ಹಾಗಲ್ಲ, ದೊಡ್ಡ ದೊಡ್ಡದಾಗಿ ಬರೆದಿದ್ದಾನೆ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ಸುಪ್ರೇಮದಿಂದ ನಮಗ ಮದನಂಗೆ ಮಿಗಿಮರಿಸಿ ನೇಮಿಸಿದ ಕಾರ್ಯ ಮೇನ್ ಈ ಚಂದ್ರಹಾಸಂ.
ನಿಮ್ಮಪ್ಪಯ್ಯ, ನಿಮ್ಮಣ್ಣಯ್ಯ, ನಿಮ್ ಗಂಡ,
ಯಾರು? ಆಹಾ, ಎಂತ ಅಮೃತವಾಕ್ಯ ಹೇಳಿದ್ದಿ. ಶಿವನುಡಿಯೇ ಶಿವನುಡಿ, ಒಳ್ಳೆ ಅಂದ್ರೆ ಮಲಗಿರುವಂತ ಈ ವ್ಯಕ್ತಿ ಚಂದ್ರಹಾಸ ಅನುಮಾನವೇ ಇಲ್ಲ.
ಕಲ್ಪನೆಯ ಗಂಡ. ಹ್ಮ್.
ನಾ ಹೇಳಿಲ್ವಾ ನೋಡಿ, ಆಕಾಶದ ಚಂದ್ರ ಇಲ್ಲ, ಇವನು ಕುತ್ತಿಗೆ ಮೇಲೆ ಬಂದು ಕೂತಿದ್ದಾನೆ. ಈ ಚಂದ್ರಹಾಸಂ ಮಹಾಹಿತ ನಮಗೆ.
ಹಾ.
ಇಂಥವ್ರೆಲ್ಲ ನಮಗೆ ಹಿತವಂತರೇ ಯಾವಾಗಲೂ.
ಹ್ಮ್.
ಮೇಲೆ ನಮ್ಮ ಸೀಮೆಗರ ಸಾದಪಂ ರಾಜ ಲಕ್ಷಣ ತೊಯ್ತ ಉಂಟು ಅಂತ ಹೇಳಿಲ್ವಾ?
ಅದು
ಸಂದೇಹ ಇಲ್ಲದಕ್ಕೆ ಸಾಮಾನ್ಯದವನಲ್ಲ. ಹೊತ್ತ ಒಳಗಿದೆ ಬಂದ ಬಳಿಕ ಮನ ಕುಲವಿತ್ತ ವಿದ್ಯವಯೋ ವಿಕ್ರಮಂಗ ನೀನು ನೋಡುತ್ತಿರದೆ ಕೊಡು V V V V V.
ಎಂತಾಯ್ತಾ?
ಹೊತ್ತುಗಳೆಯದೆ ಬಂದ ಬಳಿಕ ಇವನ ಕುಲ ವಿತ್ತ ವಿದ್ಯ ವಯೋ ವಿಕ್ರಮಗಳ ನೋಡುತ್ತಿರದೆ ಕೊಡು ವಿ ವಿ ವಿ. ಈ ವಿ ವಿ ಮುಗುದೇ ಅಲ್ವಾ ಅದು?
ಹೇಗೆ?
ಕೊಡು ವಿಷಮ ಮೋಹಿಸುವಂತೆ ಬಾಲಕಿಗೆ ಉತ್ತರೋತ್ತರ ಹೋಗುದು.
ಹಾ,
ಅಲ್ಲ, ಮುಂದಿನ ವಾಕ್ಯಕ್ಕೂ ಹಿಂದೆ ನೋಡಿ ಪೂರ್ವ ಅಪರ ಸಂಬಂಧವೇ ಇಲ್ಲ. ಹೌದಾ?
ಹೌದಾ?
ವಿಷವ ಮೋಹಿಸುವಂತೆ ಬಾಲಕಿಗೆ ಉತ್ತರೋತ್ತರ ಹೌದು.
ಹ್ಮ್.
ವಿಷ ಕೊಟ್ಟರು ಉತ್ತರೋತ್ತರ ಆಗುದಾ?
ಉತ್ತರ ಕ್ರಿಯೆ ಆಗ್ತದೆ.
ಉತ್ತರ ಕ್ರಿಯೆ ಆಗುದು. ಹಾಗಿದ್ರೆ
ಅರರೆ ತಪ್ಪಿಯುವುದೊಂದಕ್ಷರದಿ, ಅರರೆ ತಪ್ಪಿಯುವುದೊಂದಕ್ಷರದಿ, ಬರೆವಾಗ ಅವಸರದಿ, ಕರರಾಪಿನ ಬರದಿ, ಅರರೆ ತಪ್ಪಿಯುವುದೊಂದಕ್ಷರದಿ.
ಈಗ ಗೊತ್ತಾಯ್ತು ಸ್ವಾಮಿ, ನಮ್ಮ ಅಪ್ಪಯ್ಯ ಹೋಗುವಾಗ ಹೇಳಿದ್ದಲ್ವಾ, ಹೊರಟು ನಿಂತಾವಾಗ ನಾನು ಅಡ್ಡ ಬಂದೆ, ಏನು ಅಂತ ಕೇಳಿದ್ರು. ಅಪ್ಪಯ್ಯ ಅಲ್ಲಿ ಮಾಮರಕ್ಕೆ ಮಲ್ಲಿಗೆ ಬಳ್ಳಿ ಹಬ್ಬಿಸ್ಬೇಕು, ಇಲ್ಲಿ ಹೆಣ್ಣು ಹೊಸ ಗಂಡು ಹೊಸ ಬೇಕು ಅಂತೆಲ್ಲ ಹೇಳಿಲ್ವಾ?
ಹ್ಮ್.
ಆವಾಗ ನಮ್ಮ ಅಪ್ಪಯ್ಯ ಹೇಳಿದ್ರು, ತಿಳಿದೇನು ಮಗಳೇ ಸಂಶಯ ಸಂಪ್ರದಾಯ ಶೈಲಿ ಹೇಳಿದ್ರು ನಮ್ಮ ಅಪ್ಪಯ್ಯ.
ಹ್ಮ್.
ನಿನಗೊಂದು ಗಂಡನನ್ನು ಹುಡುಕಿ ಬರ್ತೇನೆ ಅಂತ. ಹೋದ್ರ ಇಲ್ವಾ, ಇವನನ್ನು ನೋಡಿದ್ರ ಇಲ್ವಾ, ಇಂಥ ಒಂದು ಸ್ಫುರದ್ರೂಪಿ ಗಂಟು ಮತ್ತೆ ನನ್ನ ಮಗಳು ಸಿಗುವುದಕ್ಕೆ ಅಸಾಧ್ಯ ಅಂತ ಅವಸರದಲ್ಲಿ ಅಣ್ಣನಿಗೆ ಲೇಖನ ಬರೆದ್ರು. ಬರೆಯುವ ಅವಸರದಲ್ಲಿ ಕೊಡು ವಿಷಯ ಮೋಹಿಸುವಂತೆ ಅಂತ ಆಗ್ಬೇಕಾದ್ದು ಕೊಡು ವಿಷಯ ಅಂತ ಆಗೋಗಿದೆ.
ಹ್ಮ್ ಹ್ಮ್ ಹ್ಮ್
ನೋಡಿದ್ರ ನಾ ಇವನು ಸೊಂಟ ಕೈ ಹಾಕಿದ್ದೆಷ್ಟು ಒಳ್ಳೇದಾಯ್ತು ಅಂತ. ಅದಲ್ಲದೆ ಹೋದ್ರೆ ನೀವು ಹೀಗೆ ಹೋಗಿದ್ರೆ, ನಮ್ಮ ಅಣ್ಣ ಈ ಲೇಖನ ನೋಡಿದ್ರೆ ಅವನು ಬರೀ ಬೂಸು, ಅವ ಬೋರ್ ವಿಷ ಕೊಟ್ಟು ಕೊಂದೇ ಬಿಡ್ತಿದ್ದ.
ಹ್ಮ್ ಹ್ಮ್. ಹೋದವಳನ್ನ
ಮತ್ತೆ ಇಷ್ಟು ಜನದ ಜೀವ ಧರ್ಮಕ್ಕೆ ಹೋಗ್ತಿತ್ತು ಹೋದ. ಹಾಗಾಗಿ ಕೊಡು ವಿಷಯ ಮೋಹಿಸುವಂತೆ ನಾನು ಬದಲಾಯಿಸಬೇಕು. ಕೆಲವೆಲ್ಲ ಹೇಳುದು ಹಾಗೆ ಅಲ್ವಾ, ಶ್ರೀ ಬುದ್ಧಿ ಪ್ರಳಯ ಅಂತಕ ಮೊಣಕಾಲ ಕೆಳಗೆ ಅದ್ರಲ್ಲಿ ಹೇಳುದು ಯಾಕೆ?
ಎಂತ ಅದು?
ಶ್ರೀ ಬುದ್ಧಿ ಮೊಣಕಾಲ ಕೆಳಗೆ ಎಂತದ್ದು? ಮೊಣಕಾಲ ಕೆಳಗೆ, ಮೊಣಕಾಲ ಕೆಳಗೆ ಪಾದ, ಪಾದ ಕೆಳಗೆ ಕತ್ತಲೆ ಅಂದ್ರೆ ಮಂದ ಅಂತ ಅಷ್ಟೇ.
ಹ್ಮ್. ಪಾದದ ಕೆಳಗೆ. ಹಾಗೆ ಹಾಗೆ.
ಹಾಗಿದ್ರೆ ಪಾದದ ಕೆಳಗೆ ಕತ್ತಲೆ ಆದ್ರೆ ತಲೆ ಮೇಲೆ ಎಂತದ್ದು?
ಹ್ಮ್ ಹ್ಮ್.
ತಲೆ ಮೇಲೆ ಬೈತಲೆ. ಮದುವೆ ಆದ್ಮೇಲೆ ಗಂಡನಿಗೆ.